ಬಹುಮಾನರಾದ ಉಸ್ತಾದರೇ, ನನ್ನ ಪ್ರೀತಿಯ ಮಿತ್ರರೇ, SSFನ ಈ ಸುಂದರ ವೇದಿಕೆಯಲ್ಲಿ ನಾನಿರುವುದು ಅಲ್ಲ, ಕಾಲುಗಳು ನಡುಗುತ್ತಿವೆ, ಚಳಿಯಿಂದಲ್ಲ ಭಯವಿಂದ. ಪರವಾಗಿಲ್ಲ ಬಿಡಿ, ಈ ವರ್ಣರಂಜಿತ ವೇದಿಕೆಯಲ್ಲಿ ನಾನೊಂದು ಸಣ್ಣ ಕತೆ ಹೇಳುತ್ತೇನೆ, ನೀವೆಲ್ಲರೂ ಶ್ರದ್ಧೆಯಿಂದ ಕೇಳಬೇಕು. ಸಂಜೆ ಸೂರ್ಯ ಪಶ್ಚಿಮ ಕಡೆ ಮುಖ ಮಾಡಿದಷ್ಟೇ ಅಶಾಂತವಾದ ಸಮಯದಲ್ಲಿ ಯಾರದೋ ಕಾಲಿನ ಶಬ್ದವನ್ನು ಕೇಳಿದ ಅಹ್ಲು ಬೈತಿನ ಅಮ್ಮ ಬೀವಿ ಫಾತಿಮಾ ಬೀವಿ ರಲಿಯಲ್ಲಾಹು ಅನ್ಹು ಬಾಗಿಲ ಮೂಲಕ ಮೆಲ್ಲೆ ಎತ್ತಿ ನೋಡಿದರು. ಅಲ್ಲ, ಇದು ನನ್ನ ತಂದೆಯಲ್ಲವೇ? ಏನಪ್ಪ ಈ ಸಮಯದಲ್ಲಿ? ಬಾಗಿಲತ್ರ ಸಾಗಿದ ತಂದೆ ಮಗಳನ್ನು ಕೂಗಿ ಕರೆದರು, ಫಾತಿಮಾ ಮಗಳೇ, ಫಾತಿಮಾ. ಫಾತಿಮಾ ಬೀವಿಯವರು ಬಾಗಿಲು ತೆರೆದರು. ತಂದೆಯನ್ನು ಕಂಡ ಬೇವಿ ಫಾತಿಮಾ ಬೀವರು ತಂದೆಯನ್ನು ಚುಂಬಿಸಿ ಪ್ರೀತಿಯಿಂದ ಕೈ ಹಿಡಿದು ಒಳಗೆ ಕೂರಿಸಿದರು. ತಂದೆ ಕೇಳಿದರು, ಏನಪ್ಪ ವಿಶೇಷ? ತಂದೆಯ ಮುಖವನ್ನು ದಿನನಿತ್ಯ ನೋಡುತ್ತಾ ಬೇಸಾರದಿಂದ ಹೇಳಿದರು, ಅಪ್ಪ, ಒಂದಿಷ್ಟು ಊಟ ಮಾಡಿ 2 ದಿನವಾಯಿತು, ಇಲ್ಲಿಯಾದರೂ ತಿನ್ನಕ್ಕೂ ಏನೂ ಇಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬೇಸಾರದಿಂದ ಹೇಳಿದರು, ಫಾತಿಮಾ ಇಲ್ಲಿ ನೋಡು. ತಾವು ಧರಿಸಿರುವ ಕಮೀಸನ್ನು ಮೇಲೆತ್ತಿ ಹೊಟ್ಟೆ ಕಟ್ಟಿರುವ ಕಲ್ಲುಗಳನ್ನು ತೋರಿಸಿದರು. ಅದಲ್ಲವೇ ಬೂಸೂರಿ ಇಮಾಮ್ ಮಾಡಿದ್ದು. ವಸದ್ದ ಮಿಸಗಬಿ, ವಸದ್ದ ಮಿಸಗಬಿ. ಪ್ರೀತಿಯ ಮಿತ್ತರೆ, ಇದನ್ನು ಯೋಚಿಸಿ ನಿಂತರೆ ನನ್ನ ಕತೆ ಮುಗಿಯುವುದಿಲ್ಲ. ಇದೆಲ್ಲ ಇದಕ್ಕಿಂತ ಬೇಸಾರವಲ್ಲೇ ಇವ. ಎರಡು ಗುಲಾಬಿ ಹೂವಿನಂತಿರುವ ಮಕ್ಕಳು ಹಸಿವಿನಿಂದ ನೋವು ತಡೆಯಲಾಗದೆ ಅಮ್ಮನನ್ನು ಒಂದೇ ಸಾರಿ ಕೂಗಿ ಕರೆದಿದ್ದರು, ಉಮ್ಮೆ ಉಮ್ಮೆ. ಇದನ್ನು ಕೇಳಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಪ್ರತಿಕರಿಸದೆ ಅಲ್ಲಿಂದ ಇಳಿದು ನಡೆದರು. ನಡೆದು ನಡೆದು ಮದೀನಗಲ್ಲಿ ತಲುಪಿರಬಹುದು. ಆಗೋ ದೂರದಲ್ಲಿ ಒಂದು ಆರಾಬಿ ತನ್ನ ಖರ್ಜೂರ ತೋಟಕ್ಕೆ ನೀರು ಹಾಕುತ್ತಿದ್ದನು. ಏ ಮನುಷ್ಯ, ನಾನು ನೀರು ಹಾಕಲು ಸಹಾಯಿಸಿದರೆ ಕೂಲಿ ನೀಡುವಿರಾ? ಅವಿಶ್ವಾಸಿಯಾದ ಆರಾಬಿ ಹೇಳಿದರು, ಆ ಸರಿ, ಒಂದು ಬಕೆಟ್ ನೀರು ಹಾಕಿದರೆ 3 ಖರ್ಜೂರ ನೀಡುತ್ತೇನೆ. ಬಕೆಟ್ ಬಾವಿಗಿಳಿಸಿದರು, ನೀರು ಮೇಲೆತ್ತಿದರು. ಒಂದಲ್ಲ, ಎರಡೂ ಅಲ್ಲ, 8 ಸಾರಿ. 9ನೇ ಸಾರಿ ಆದಾಗ ಆ ಮಹಾ ಘಟನೆಯುಂಟಾಗಿತ್ತು. ಟಿನ್ ಟಿನ್ ಹಗ್ಗ ತುಂಡಾಯಿತು. ಬಕೆಟ್ ಬಾವಿಗೆ ಟ್ವೀ.
ಅರಾಬಿ ಕೈ ಬೀಸಿ ಹೊಡೆದನು. ಅದು ಗುಲಾಬಿ ಹೂವಿನಂತಿರುವ ಮುಖಕ್ಕೆ ಹಸಿವಿನಿಂದ ನೋವು ತಡೆಯಲಾಗದೆ ಏನು ಪ್ರತಿಕರಿಸದೆ ಅಲ್ಲಿಂದ ಇಳಿದು ನಡೆದು. ಆ ಅರಾಬಿ ಚಿಂತಿಸಿದರು, ನಾನು ಹೊಡೆದು ಪ್ರವಾದಿಯಾಗಿರಬಹುದೇ? ಆ ಅರಾಬಿ ಏನು ಚಿಂತಿಸಲಿಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹೊಡೆದ ಆ ಕೈಯನ್ನು ಖಡ್ಗದಿಂದ ಕತ್ತರಿಸಿದರು. ಕೈ ಕತ್ತರಿಸಿ, ಕೈ ಕತ್ತರಿಸಿ ಪ್ರಜ್ಞೆ ತಪ್ಪಿ ಬಿದ್ದನು. ಅಲ್ಲೇ ಹೋಗುತ್ತಿದ್ದ ದಾರಿ ಹೋಗರು ಆ ಅರಾಬಿಯ ಮುಖಕ್ಕೆ ನೀರು ಹಚ್ಚಿದ. ಆ ಅರಾಬಿ ಪ್ರಜ್ಞೆಯಿಂದ ಎದ್ದನು. ಈ ಅರಾಬಿ ಕೇಳಿದನು, ನನ್ನನ್ನು ಈ ಪ್ರವಾದಿ ಹತ್ರ ಕಳಿಸಬಹುದೇ? ಆ ದಾರಿ ಹೋಗರು ಆ ಅರಾಬಿಯನ್ನು ಪ್ರವಾದಿ ಹತ್ರ ಕಳಿಸಿದನು. ಆ ಅರಾಬಿ ಕೇಳಿದನು, ಆ ನೋಡುವಾಗ ಅಲ್ಲ ಅಲ್ಲಿ ಎರಡು ಮಕ್ಕಳಿಗೆ ನೀರು ಹಾಕುತ್ತಿದ್ದರು. ಆ ಅರಾಬಿ ಕೇಳಿದನು, ಏ ಮನುಷ್ಯ, ನನ್ನ ಈ ಕೈ ಸರಿಪಡಿಸಬಹುದೇ? ತಾವೊಂದು ಪ್ರವಾದಿಯಾಗಿರಬಹುದೇ? ಆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಉಗುಳನ್ನು ಅಲ್ಲಿಗೆ ಹಚ್ಚಿದರು. ಕೈ ಸರಿಯಾಯಿತು. ಮಾಷಾ ಅಲ್ಲಾಹ್. ಈ ಅರಾಬಿಯ ವಿಶ್ವಾಸವೂ ಕೂಡ ಇಲ್ಲದ ಈ ಪುಕ್ಕಾಗಡ್ಡೆಗಳನ್ನು ಬಾಲೆಡ್ಡನಲ್ಲದೆ ಮತ್ತೇನು ಕರೆಯುವುದು? ಪ್ರೀತಿಯ ಮಿತ್ರರೇ, ಟೈಮ್ ಆಯಿತು. ಇನ್ನು ಮುಂದೆ ಹೇಳಬೇಕಾದರೆ ತೀರ್ಪುಗಾರರ ಅನುಮತಿ ಬೇಕು. ನನ್ನ ಕತೆ ಇಷ್ಟವಾದರೂ ಇಲ್ಲದರೂ ನಾನು ಹೋಗುತ್ತೇನೆ. ಅಸ್ಸಲಾಂ ಅಲೈಕುಮ್.